ಹೈಸ್ರಿ ಹೈಸ್, ಹಾಲಿಂದು ಬೆಣ್ಣಿದು ಸಾದಾ ಯಾರಿಗೆ ಕೊಡ್ಲಿ? ಹೈಸ್ರಿ ಹೈಸ್, ಹೈಸ್ರಿ ಹೈಸ್, ಹಾಲಿಂದು ಬೆಣ್ಣಿದು ಸಾದಾ ಹೈಸ್, ಯಾರಿಗೆ ಕೊಡ್ಲಿ ಯಾರಿಗಿಡ್ಲಿ? ಹೈಸ್ರಿ ಹೈಸ್. ಈ ಬಾಬಾನ ಐಸ್ ಒಮ್ ತಿಂದೆ ಅಂದ್ರೆ ತಳ ಹಿಡ್ಕೊಂಡು ಬುಡ್ರು ತನಕ ತಂಪೋ ತಂಪು. ಆದ್ರೂ ಈ ಊರಾಗ ಐಸ್ ಮಾರ ಮಂದಿ ಭಾಳ ಆಗಿ ನಮ್ಮ ಹೊಟ್ಟಿ ಮೇಲೆ ಕಾಲ್ ಕೊಟ್ಟಾರ್ರಿ. ಈ ಬಾಬುನ ಐಸ್ ಅಂದ್ರೆ ಭಾಳ ನೈಸ್ ರೀ. 16 ಹಿಡ್ಕೊಂಡು 18 ವಯಸ್ಸಿನ ಹುಡುಗಿಯರ ಮತ್ ಬೇಕಂತಾರೀ ಬಾಬುನ ಐಸು. ಐಸ್ ರೀ ಐಸ್.
ಸಾಡಿ ರೀ ಸಾಡಿ, ಯಾರಿಗೆ ಬೇಕ್ರಿ ಬಣ್ಣ ಬಣ್ಣದ ಸಾಡಿ? ಒಂದ್ ತಗೊಳ್ಳ ಎರಡ್ಕವ್ವ ಒಂದ್ ಫ್ರೀ. ಸಾಡಿ ತಗೊಂಡ್ರೆ ಜಂಪರ್ ಫ್ರೀ ಕೊಡ್ತಾವ್. ನಿಂಬುದಕ್ಕೂ ಪಂಜಿ ತಗೊಂಡ್ರೆ ನಮ್ಮದಕ್ಕೂ ಚಡ್ಡಿ ಫ್ರೀ ಕೊಡ್ತಾವ್. ಹೊಸದು ಚಡ್ಡಿ ಇವತ್ತಂದದ್ದು ಫ್ರೀ ಫ್ರೀ. ಅವನು ಮುಂಜಾನಿಂದ ಸಂಜೆ ತನಕ ಒಂದು ಓಣಿ ಬಿಡ್ದಂಗೆ ತಿರುಗಿದ್ರು ಒಬ್ರು ನಮ್ಮ ಸಾಡಿ ತಗೊಳಕ್ ಬರೋಲ್ರಿ. ಏನ್ ಹಣೆ ಬಾರ ಅಂತಿ ನಮ್ಮ ಹಣೆ ಬಾರ.
ಲೇ ಸಾಬಾ, ಹೋತಿನಂತ ಗಡ್ದಂತ ಗಡ್ಡ ಬಿಟ್ಕೊಂಡು ಮಗನ ಎದ್ರಿ ಬರೋ ಮನ್ಸರಿಗೆ ಆಯ್ತಿಯಲ್ಲ, ಕಣ್ಣ ನೆತ್ತಿ ಮೇಲೆ ಇಟ್ಕಂತೀಯ ಬೇಬರ್ಸಿ, ಹಳೆ ಬೇಬರ್ಸಿ.
ನಮ್ಮದಕ್ಕೂ ನೆತ್ತಿ ಮೇಲೆ ಇಟ್ಕಂದ್ರೆ ನಿಂಬುದಕ್ಕೂ ಏನು ಎರಡು ಕಾಲು ಸಂದೆ ಲೆಕ್ಕ?
ಅಲ್ಲಲ್ಲೇ ಮಗನ ಸಾಬಾ, ನನಗ ಹಾದ್ ಕಡ್ದು ಬಾಯಿ ಬಂದಂಗ ಮಾತಾಡ್ತೀಯಲ್ಲೇ ಸಾಬಾ, ನಾ ಯಾರನ್ನದು ಫಸ್ಟ್ ತಿಳ್ಕೋವಾಗಲೇ.
ನಮ್ಮದಕ್ಕೂ ಯಾರು ಅಂತ ನಿಮಗೆ ಗೊತ್ತಾದ್ರೆ ಕ್ಯಾ ನಿಂಬುದಕ್ಕೆ ಬಿಟ್ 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 ಹಿಡಿತಾವ್.
ಲೇ ಸಾಬಾ, ಹತ್ತಾರು ಹಳ್ಳ್ಯಾಗ ಈ ಹೈಸ್ಮಾರ ಬಾಬಣ್ಣ ಅಂದ್ರೆ ಸಣ್ಣರ್ ಹಿಡ್ಕೊಂಡು ದೊಡ್ಡರ್ ತನಕ ಪರಿಚಯ ಅದನ್ಲೇ. ತಿರ್ಬೋಕಿ ಹಳೆ ತಿರ್ಬೋಕಿ.
ನಮ್ಮದಕ್ಕೂ ಸೌದಿ ಅರೇಬಿಯಾ ಮೇ ಗರ್ ಹೈ, ಸಂಕ್ಲಾಪುರ, ವಡ್ರಟ್ಟಿ, ಬೋರ್ನಹಳ್ಳಿ, ಬಗನಕಟ್ಟಿ, ಕಿಡ್ತಳ್ಳಿ, ಮಟ್ಟಿಕೊಟ್ಟಿ, ನಿಂಬೆಗೊಂದಿ ಇಷ್ಟು ಊರಿಗೂ ಈ ಸಾಡಿ ಮರ ಹುಷೇನಿ ಅಂದ್ರ ಹಳ್ಳಿಯಿಂದ ದಿಲ್ಲಿವರೆಗೂ ವೈನ್ ಹೈ ವೈನ.
ಅಲ್ಲಲ್ಲಿ ಸಭಾ ಹಳ್ಳಿಯಿಂದ ದಿಲ್ಲಿ ತನಕ ವೈನಂತಿ ಅಂತೆಲ್ಲಲೇ ಮಗನೇ. ಒಂದು ಗುದ್ದಬಾರ್ದು ಗುದ್ದಿದೆ ಅಂದ್ರೆ ಮೂರು ಲೋಕ ಒಮ್ಮೆ ಕಂಡವ್ ಮಗನ.
ಏ ಬಾಬುಬಾಯ್, ನಮ್ದಕ್ಕೂ ಏನೋ ಕಣ್ ತೆಪ್ಪಾದವು, ನಿಮ್ದಕ್ಕೆ ಲುಕ್ಷಣಕ್ಕೆ ಯಾವ?
ಲೇ ಸಭಾ ಬಾರ್ಲೆ ಬೇಕಾರ ಕೈ ಯಾಕೆ ನೋಡ್ಲೆ, ಡಬ್ಬ್ಯಾಗ ಹಾಕಲ್ಲ, ಡಬ್ಬ್ಯಾಗ
ಮತ್ ಕೈ ಹಾಕೊಂಡೆ ಹಾಕಿದವ, ನೀ ಡೆಬ್ಬ್ಯಾಗ ಅನ್ಬೇಕ್ವಾ?
ಡಬ್ಬ್ಯಾಗ ಹಾಕಿ ನೋಡು, ಎಲ್ಲ ಐಸು ಬುಕ್ನಿ ಬುಕ್ನಿ ಆಗ್ಯಾವ. ಮಂದಿ ಬಾಯಾಗಿಟ್ಟು ಹೆಂಗ್ ಜಗ್ಬೇಕಲ್ಲ ಈ ಐಸ.
ಏ ಬಾಬುಬಾಯ್, ಪುಡಿ ಪುಡಿ ಆದವನ್ನ ಮುದುಕೇರಿ ಕೊಡು, ಬಾಯಾಗ ಗಂಟು ಕಟ್ಕೊಂಡು ಹಿಂಡ್ಕೊಂತಾರ.
ಹಾ ಹಾ
ಮತ್ತು ಕಟ್ಟಿದ್ದವ ಗಂಡು ಹುಡುಗರಿಗೆ ಕೊಡು, ಅದ್ರಾಗ ಗಟ್ಟಿದ್ದವ ಹೆಣ್ಮಕ್ಳಿಗೆ ಕೊಡು.
ಹಾ ಹಾ
ಬಾಬುಬಾಯ್, ಬಾಬುಬಾಯ್, ನಮ್ಮದಕ್ಕೂ ಈ ಊರಿಗೆ ಹೊಸಬ ವ್ಯಾಪಾರಿ ಹೈ, ನಿಮ್ಮೂರ್ದು ಮೇ ಒಂದು ಸ್ವಲ್ಪ ಪರಿಚಯ ಮಾಡ್ಕೊಡ್ತಾವ ಬಾಬುಬಾಯ್.
ಆತಪ್ಪ ಮಗನ, ನಮ್ಮೂರಾಗ ಮೂರು ಕತ್ರಿ, ಮೂರು ಊರು, ಮೂರು ನಮೂನಿ ಮಂದಿ, ಮೂರು ರೋಗ ಇರೋ ಅದವು ಮಗನ. ಯಾವ ಓಣೆ ಹೋಗಿ ಆ ಓಣ್ಯಾಗ ಅದನ್ನಲ್ಲೇ ಮತ್ತೆ ಬಿಡ್ಬೇಕಪ್ಪ. ಅದನ್ನೇನಾರ ಬಿಟ್ಟು ಮಗನ ಯಾರಿಗ್ಯಾರ ಲಂಗ ಕೊಟ್ಟೆ, ಜಾಕೆಟ್ ಕೊಟ್ಟೆ ಅಂತ ಮಳ್ಳು ಮಾಡಕ್ ಹೋದೆ ಅಂದ್ರ ಸಂಧಿ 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 ಓದಿತಾರಲೇ ಮಗನ.
ಏ ಬಾಬುಬಾಯ್, ನಮ್ಮದಕ್ಕ ಅಂತ ಹೊಲಸ ದಂಧೆ ಮಾಡಂಗಿಲ್ಲ ಬಾಬುಬಾಯ್, ನಮ್ಮದಕ್ಕೂ ಬೌತ್ ಬೌತ್ ಅಚ್ಚ ಮಂದಿ.
ಅಲ್ಲಲೇ ಸಾಬಾ, ಮತ್ತಿದ್ರಾಗ ಏನಾರ ತಂದಿ ಅನ್ಲೇ, ಬಾಂಬ್ ಗೀಮ್ ಏನ್ರ ಅದಾವ ಮತ್ತ?
ಬಾಂಬ್ ಬಾಂಬ್. ಏ ಬಾಬುಬಾಯ್, ಬಾಂಬ್ ಬಿಡೋ ಮಂದಿ ನಾವಲ್ಲ ಬಾಬುಬಾಯ್. ಇದರಲ್ಲಿ ಬೌತ್ ಬೌತ್ ಸಾಡಿ ಹೈ, ಪಂಜಿ ಹೈ, ನಿನಗೆ ಚಡ್ಡಿ ಹೈ. ಬಾಬುಬಾಯ್, ಮನೆಯಲ್ಲಿ ನಿಮ್ಮದಕ್ಕೆ ಲಡ್ಕಿ ಕ್ಯಾವ?
ಲೇ ಸಾಬಾ, ಅಚ್ಚಾದಿಯೋ ಲುಚ್ಚಾದಿಯೋ ನೋಡ್ ಮಗನ, ನಾನು ಎಂದು ಬೆಳೆದು ದೊಡ್ಡವನಾಗೇನೆ ಅಂದಿನಿಂದ ಇಲ್ಲಿವರೆಗೂ ಒಂದು ಹೆಣ್ಣಿನ ಸುಂಕನೂ ಸಹಿತ ತಾಕಿಲ್ಲ ಲೇ.
ಅರೇ ಬಾಪ್ರೆ,
ಹಿಂದೂನೂ ಇಲ್ಲ ಮುಂದೂನೂ ಇಲ್ಲ
ಅರೇ ಬಾಪ್ರೆ, ನಿಮ್ಮದಕ್ಕೆ ಎರಡೂ ಇಲ್ವಾ?
ಲೇ ಸಭಾ, ದಿಕ್ಕಿಲ್ಲ ಅಂದಲೇ ಮಗನೇ.
ಹಾ, ಆಕೆ ಹೆಂಗ ಹಡ್ದದ್ದಾಳು ರವ್ವ.
ಮನೆಯ ಬ್ಯಾಬಿ ಹಂಗಿರ್ತಾಳಲೇ ಮತ್ತ.
ಅರೆ ಬಾಪ್ರೆ ಬಾಬುಬಾಯ್, ನಿಮ್ಮದಕ್ಕೂ ಶಾದಿ ಅಭಿನಯ ಭಯ?
ಲೇ ಸಭಾ, ಒಮ್ಮೆ ಹೇಳಿದ್ರೆ ಅರ್ಥ ಆಗಲ್ಲ ಅಂತ ನೀ ನನ್ನ ಮಗಗ. ಶಾದಿನೂ ಇಲ್ಲ ಮದುವೆನೂ ಇಲ್ಲ.
ಗೊತ್ತಾಯ್ತು ಭಯ, ಗೊತ್ತಾಯ್ತು. ನಿಮ್ಮೂರ್ದು ಮೇ ನಮಗೆ ಒಂದು ಸ್ವಲ್ಪ ಪರಿಚಯ ಮಾಡಿಕೊಡ್ತಾವ ಬಾಬು ಬಾಯ್, ನಿಮಗೆ ಪುಣ್ಯ ಬರ್ತಾವ ಪುಣ್ಯ.
ಆತಲೇ ಮಗನೇ, ನಮ್ಮೂರಾಗ ಮೂರು ಪಾರ್ಟಿ, ಮೂರು ಊರು, ಮೂರು ನಮನಿ ಮಂದಿ, ಮೂರು ರೋಗ ಇರವದವ. ಯಾವ ಓಣ್ಯಾಗ ಹೋಗಿ ಆ ಓಣ್ಯಾಗ ಅಲ್ಲೇ ಬಿಡ್ಬೇಕು. ಯಾರಿಗಾರ ಮತ್ತ ಜಾಕೆಟ್ ಕೊಟ್ಟೆ,
ಬಾಬುಬಾಯ್, ಜಾಕೆಟ್ ಕೊಟ್ಟಿದ್ದೆ ಬಾಬುಬಾಯ್. ಆ ಮೂಲಿ ಮನೆ ಗುತ್ತವಾಗ 8 ಜಾಕೆಟ್ ಕೊಟ್ಟಿದ್ದೆ ಬಾಬುಬಾಯ್.
ಏನ್ ಮಾಡ್ಲ?
ಅವಳು ಹೆರಿಗೆ ಮಾಡ್ಸಕಂತ ಓದಕ್ ಬಂದೇ ಇಲ್ಲ ಬಾಬುಬಾಯ್.
ತೋ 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 ತೋ, ಈ ಮತ್ತೆ ಹೆಂಗಲ್ಲ ಬಾಜುಕ್ ನಿಂದು?
ಉದ್ರಿ ಬಾಬುಬಾಯ್, ಉದ್ರಿ. ಮತ್ತೆ ಆ ಹಿರಿಗೆವ್ಗ 9 ಲಂಗ ಕೊಟ್ಟಿದ್ದೆ.
ಹಾ. ಹಾ.
9 ತಿಂಗಳಾದ್ಮೇಲೆ ರೊಕ್ಕ ಕೊಡ್ತೀನಿ ಅಂದ್ಲು.
ಅಯ್ಯೋ ಶಿವ, ಮತ್ತೆ ನಿನ್ ಗತಿ?
ಉದ್ರಿ ಬಾಬುಬಾಯ್, ಉದ್ರಿ.
ಅಯ್ಯೋ.
ಬಾಬುಬಾಯ್, ಮತ್ತೆ ಆ ಹಳ್ಳೂರು ಹೊನ್ನವಾಗ 30 ಚಡ್ಡಿ ಕೊಟ್ಟಿದ್ದೆ. ಆ ನನ್ನ ಮಗ, ಆಕಿ ಮಗ ಅದನಲ್ಲ, ಇಸ್ಕಂದನ್ ರೊಕ್ಕನೂ ಇಲ್ಲ. ಅವ್ರವ್ರ ಹತ್ರ ಹೋದ್ರೆ ಖಾರ ಚಟ್ನಿ ಹಾಕಿ ಕುಂದಿರ್ತಾಳ ಇದ್ರಿಗೆ.
ಲೇ ಸಾಬಾ,
ಆಕಿ ನೋಡಿ ರೊಕ್ಕನ ಕೇಳಂಗಿಲ್ಲ ನಾವು.
ಲೇ ಸಾಬಾ ಜೋಸ್ತಿ.
ಬಾಬುಬಾಯ್, ಅದೆಲ್ಲ ಬಿಡು ಬಾಬುಬಾಯ್, ನಮ್ಮೂರ್ದ ಮೇ ನಿಮಗೆ ಪರಿಚಯ ಮಾಡಿಕೊಡಿ.
ಹಾ.
ನಮ್ಮದಕ್ಕೂ ನಿಮ್ಮದಕ್ಕೂ ದೋಸ್ತಿ ಭಯ.
ಬ್ಯಾಡ್ ಬಿಡಲೇ ಮಗನ, ಬ್ಯಾಡ್ ಬಿಡಲೇ ಮಗನ. ಅಲ್ಬದಾಗ ಎರಡು ದೇವ್ರ ಬೆಲ್ಲ ಕೊಟ್ಟಂಗ್ ಮಾಡಕತ್ತ ನೀ ನನ್ನ ಮಗ. ನಾ ಹೇಳೋದು ಬರಬರಿ ಕೇಳ ಸಾಬಾ, ಇಲ್ಲ ಅಂದ್ರೆ ಬಿಡಲೇ ನಿನ್ ಗಾಡಿನ.
ಅಚ್ಚ ಹೂವ ಭಯ, ಅಚ್ಚ ಹೂವ ಮಗನ. ನಮಗೂ ಕನ್ನಡ ಬರ್ತಾವ್ರಿ, ಇಲ್ಲದ್ದೊಂದು ಇದ್ದದ್ದೊಂದು ಹೇಳಿ ನಮ್ಮ ತಲೆ ಕಟ್ಸಾಕತ್ತ ನಿಮ್ಮ ಮಗ. ನಾವು ಮೊದ್ಲಾಗ ಎಳಿ ಸಿಕ್ಕರ್ ಸಾಕ್ರಿ, ಪೂರ್ತಿ ಹಗ್ಗ ನುಂಗ ಮಕ್ಕಳು ನಾವು. ಇರ್ಲಿ ಇರ್ಲಿ, ಇನ್ನೊಂದ್ಸರಿ ನೋಡ್ಕಂದ್ರ ಆತೋ ಈ ಮಗನ. ಬಾಬುಬಾಯ್, ನಮ್ಮದಕ್ಕೆ ಗಾಡಿ ಚಲ್ತಾ ಹೂವ. ಮೇಷ್ಟ್ರ, ಎಬಸ್ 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 ಎಬಸ್.
ಕುಚುಕೋ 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 ಓ ಗೆಳೆಯ, ಜೀವದ್ ಗೆಳೆಯ, ನಿನ್ಗೆ ಶಾನ ಕೋಪ ಕಣೋ, ಕೋಪಕ್ಕೂ ಒಂದು ಕೈ ಜೋಸ್ತಿ ಜಾಸ್ತಿ ಕಣೋ.
ಕೋಪ ಕಣೋ, ಕೋಪಕ್ಕೂ ಒಂದು ಕೈ ದೋಸ್ತಿ ಜಾಸ್ತಿ ಕಣೋ.
ಏ ಕುಚುಕೋ ಕುಚುಕೋ.
ಕುಚುಕು ಕುಚುಕು. ಬಾಬುಬಾಯ್, ನಮ್ಮದಕ್ಕೂ ಗಾಡಿ ಚಲ್ತಾವ.
ಭಾರಿ ಸುಸ್ತಾಯ್ತು ಹೋಗಪ್ಪ ಮಗನ.
ಚಡ್ಡಿ ತಗೊಳೋದು ಮಾತ್ರ ಮರಿಬೇಡಿ.
ಹೋಗಲೇ ಮಗನೇ ಹೋಗು. ಈಗಿನ ಕಾಲದಾಗ ದಬ್ಬಳಿಕೆ ಮಾಡೋ ಕಾಲ ಐತಿ. ಇಂಥ ಮಕ್ಕಳ ಮೇಲೆ ದಬ್ಬಳಿಕೆ ಮಾಡಕ ಬೇಕ್ರಿ. ನಮ್ಮ ಐಸ್ ತಿನ್ನಾಕ ಮೇಗಿನ ಮನಿ ಮಲ್ಲಿ, ಕೆಳಗಿನ ಮನಿ ಕಲ್ಲಿ, ಸಂಧಿ ಮನಿ ಸಂಗಿ ಬಾಯಿ ತಕೊಂಡ ಕುತ್ಕೊಂಡಿರ್ತಾರ್ರಿ ಬಾಬಾ ಐಸ್ಗಾಗಿ. ಯಾರಿಗೆ ಬೇಕ್ರಿ ಹಾಲಿನವು ಬೆಣ್ಣಿವು ಸಾದಾ ಹೈಸ್? ಯಾರಿಗೆ ಕೊಡ್ಲಿ ಯಾರಿಗಿಡ್ಲಿ? ಹೈಸ್ರಿ ಹೈಸ್.